Hello friends, welcome to my channel. Ninnajothenannakathe ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಭೂಮಿ ಅಜಿತ್ತು ದೇವಸ್ಥಾನಕ್ಕೆ ಅರ್ಚನೆ ಮಾಡ್ಸೋಕ್ಕೆ ಅಂತ ಬರ್ತಾರೆ. ಗಂಡ ಹೆಂಡತಿ ಆದ್ರೆ ಹೂವಿನ ಬುಟ್ಟಿಯಲ್ಲಿ ಕೈ ಇಟ್ಟು ಅರ್ಚನೆ ಮಾಡಿಸ್ರಿ ಅಂತಾರೆ. ಆವಾಗ ಅಜಿತ್ ನಾವು ಗಂಡ ಹೆಂಡತಿ ಅಲ್ಲ ಅಂತ ಹೇಳಕ್ ಹೋಗ್ತಾನೆ. ಆವಾಗ ಭೂಮಿ ನಾವು ಗಂಡ ಹೆಂಡ್ತಿನೇ, ಆದ್ರೆ ನಮ್ಮ ಅಮ್ಮಂಗೋಸ್ಕರ ಅರ್ಚನೆ ಮಾಡಿಸ್ರಿ ಅಂತ ಹೇಳ್ತಾಳೆ. ಆಗ ಅಜಿತ್ ಯಾಕೆ ನಾವು ಗಂಡ ಹೆಂಡತಿ ಅಂತ ಹೇಳಿದೆ ಅಂದಾಗ, ನಿಮ್ಮಮ್ಮ ಅವ್ರು ಬಂದಾಗ ತೊಂದರೆ ಆಗ್ಬಾರ್ದಲ್ವಾ ಅದಕ್ಕೆ ಹೇಳಿದ್ದು ಅಂತಾಳೆ. ಓ ಬೇಸಿಕ್ ಸೆನ್ಸ್ ಅಂತ ಅಜಿತ್ ಹೇಳಿದಾಗ, ಬೇಸಿಕ್ ಸೆನ್ಸ್ ಅಲ್ಲ ಕಾಮನ್ ಸೆನ್ಸ್ ಅಂತ ಅಂತಾಳೆ ಭೂಮಿ. ದೇವ್ರ ಹತ್ರ ಭೂಮಿ ನಮ್ಮಮ್ಮನ್ನ ನೀನೇ ಕಾಪಾಡ್ಬೇಕು ಅಂತ ಬೇಡ್ಕೊಂತಾಳೆ. ಆರತಿ ಕೊಡಕ್ಕೆ ಅಂತ ಪೂಜಾರ್ ಬಂದಾಗ ನಿನ್ ಹೆಂಡತಿಗೆ ನೀನೇ ಹಣೆಗೆ ಕುಂಕುಮ ಇಡಪ್ಪ ಅಂತ ಅಂತಾರೆ. ನೂರು ಮುತ್ತೈದೆ ಒಬ್ಳು ಹೆಣ್ಣಿಗೆ ಆಶೀರ್ವಾದ ಮಾಡೋದು ಒಂದೇ, ತನ್ನ ಗಂಡ ಹಣೆಗೆ ಕುಂಕುಮ ಇಡೋದು ಒಂದೇ, ಕುಂಕುಮ ಇಡಪ್ಪ ಅಂತಾನೆ. ಆಗ ಅಜಿತ್ ಸರಿ ಇಡ್ತೀನಿ ಅಂತ ಹಣೆಗೆ ಕುಂಕುಮ ಇಡುವಾಗ ಅಲ್ಲಿದ್ದ ಪೂಜಾರಿ ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿಯಾಗಿ ಇರು ಅಂತ ಮನ್ಸಲ್ಲಿ ಅಂದ್ಕೊಂಡು ಇಡಪ್ಪ ಅಂತ ಅಂತಾನೆ. ಕುಂಕುಮ ಇಟ್ಟಾದ್ಮೇಲೆ ಪೂಜಾರಿ ಹೋದ್ಮೇಲೆ 30 ದಿನನೇ ನಿನ್ನ ತಡ್ಕೊಳಕ್ಕಾಗಿಲ್ಲ, ಇನ್ನು ಏಳೇಳು ಜನ್ಮದಲ್ಲಿ ಹೆಂಗಪ್ಪ ತಡ್ಕೊಳ್ಳೋದು ಅಂತಾನೆ. ಆವಾಗ ಭೂಮಿ ನೀವು ಕುಂಕುಮ ಇಡುವಾಗ ನನಗೆ ಉರ್ದೋಯ್ತು ಅಂತ ಅಂತಾಳೆ. ಆಗ ಅಜಿತ್ ನನಗೂ ಕೂಡ ಆಸಿಡ್ ಮುಟ್ದಂಗಾಯ್ತು ಅಂತಾಳೆ. ಆವಾಗ ಭೂಮಿ ಲುಕ್ ಕೊಟ್ಟಾಗ ದೇವ್ರ ಆ ಕಡೆ ಇರೋದು, ಹೋಗಿ ದೇವ್ರನ್ನ ನೋಡು ಅಂತಂತಾನೆ. ಆಗ ಅಲ್ಲಿಗೆ ಅಜಿತ್ ಫ್ರೆಂಡ್ ಸತ್ಯ ತಾನು ಅನ್ಕೊಂಡಾಗೆ ಎಲ್ಲ ಆಗ್ಬೇಕು ಅಂತ ಒಂದು ಗಿಫ್ಟ್ ರೆಡಿ ಮಾಡ್ಕೊಂಡು ಅಲ್ಲಿಗೆ ಬರ್ತಾನೆ. ಈ ಕಡೆ ಅಜಿತ್ ಭೂಮಿ ಕಾದು ಕಾದು ಅಜಿತ್ ಇವ್ರು ಬರಲ್ಲ ಅನ್ಸುತ್ತೆ, ಸುಮ್ಮನೆ ನಾವು ಬಂದಿದ್ ವೇಸ್ಟ್ ಆಯ್ತು ಅಂದಾಗ ಭೂಮಿ ಏನು ವೇಸ್ಟ್ ಆಗಿಲ್ಲ, ನಾನು ನಮ್ಮ ಅಮ್ಮನ ಬಗ್ಗೆ ಬೇಡ್ಕೊಂಡೆ ಅಂತಂತಾಳೆ. ಸರಿ ಆಯ್ತು ಬಾ ಹೋಗೋಣ ಅಂತಂದಾಗ ಆಗ ಭೂಮಿ ಸತ್ಯ ಬರೋದನ್ನ ನೋಡಿ ಸಾಹೇಬ್ರಲ್ಲಿ ನೋಡಿ ಸತ್ಯಣ್ಣ ಬರ್ತಾ ಇದ್ದಾರೆ ಅಂತಾಳೆ. ಯಾಕೆ ಸತ್ಯಣ್ಣ ಈಗ ಓಡ್ ಬರ್ತಾ ಇದ್ದೀರಾ ಅಂತ, ಯಾಕೋ ಏನು ಕೇಳಬೇಡ, ಫಸ್ಟ್ ಹೋಗ್ರಿ ಅಲ್ಲಿ ಮನೆಯವರೆಲ್ಲ ಬರ್ತಾ ಇದ್ದಾರೆ ಅಂತ. ಎಲ್ಲಿಗೆ ಅಂತಂದಾಗ ಕಲ್ಯಾಣಿ ಹತ್ರ ಹೋಗ್ರಿ ಅಂತಾನೆ. ಅವ್ರನ್ನ ಕಳ್ಸಿದ ಮೇಲೆ ಸತ್ಯ ನೋಡಿದಾಗ ಮನೆಯವರೆಲ್ಲ ಬರ್ತಾರೆ. ಓ ಇವ್ರು ಅಲ್ಲೇ ಬಂದ್ರಲ್ಲ, ಹೀಗೆ ಹೋಗೋದು ಬೇಡ, ಆ ಕಡೆಯಿಂದ ಬಂದರೆ ಅವ್ರಿಗೆ ಗೊತ್ತಾಗಲ್ಲ ಅಂತಂತ ಆ ಕಡೆಯಿಂದ ಹೋಗ್ತಾನೆ. ಆಗ ಅಪ್ಪು ಇವ್ರೇನಿಬ್ರು ಕಾಣಿಸ್ತಾನೆ ಇಲ್ಲ ಅಂತಂದಾಗ ಅವ್ರ ಅಮ್ಮನೂ ಹೌದಲ್ವಾ ಇವರು ಕಾಣಿಸ್ತಾನೆ ಇಲ್ಲ ಅಂತಂದಾಗ ಆಗ ಅಂಜನೆ ಅವ್ರು ಇಲ್ಲಿ ಬಂದೇ ಇಲ್ಲ, ಎಲ್ಲೋ ಜಗಳ ಆಡ್ಕೊಂಡು ನಿಂತಿರ್ತಾರೆ ಅಂತ ಅಂತಾಳೆ. ಅವರು ನಾಟಕ ಆಡ್ತಿದ್ದಾರೆ ಅನ್ಸುತ್ತೆ ಅಂತಂದಾಗ ಅಂಜನಾ ಅಲ್ಲಿಗೆ ಸತ್ಯ ಬಂದ್ಬಿಟ್ಟು ಹೌದೌದು ಸ್ಟೇಷನ್ನಲ್ಲಿ ಅವಳು ಇಲ್ಲ, ಟೀ ಅಂಗಡಿಯಲ್ಲಿ ಇವಳು ಇಲ್ಲ, ನನಗೂ ಹಾಗೆ ಅನಿಸ್ತಾ ಇದೆ ಅಂತಾನೆ. ಆಗ ಸಂಗೀತ ಅವರು ದೇವಸ್ಥಾನಕ್ಕೆ ಬಂದಿರ್ತಾರೆ, ನೋಡೋಣ ನಡೀರಿ ಅಂತಂದಾಗ ಅಜ್ಜಿ ಫಸ್ಟು ದೇವಸ್ಥಾನಕ್ಕೆ ಬಂದಿದ್ದೀವಿ ಪೂಜೆ ಮಾಡ್ಸೋಣ ನಡೀರಿ ಅಂತಾಳೆ. ಅವರೆಲ್ಲ ದೇವಸ್ಥಾನಕ್ಕೆ ಹೋದಾಗ ಸಂಗೀತ ಸತ್ಯ ನೀನು ಹೇಳಿದ್ದನ್ನ ತಗೊಂಬಂದಿದ್ದೀನಿ ಅಂತ ಸತ್ಯಂಗೆ ಕೊಡ್ತಾನೆ. ಹೌದು ನನ್ನ ಮಗ ಸೊಸೆ ಎಲ್ಲಿ ಅಂತ ಕೇಳಿದಾಗ ಅವರು ಕಲ್ಯಾಣಿ ಹತ್ರ ಇದ್ದಾರೆ ಅಂತಾನೆ ಸತ್ಯ. ಮನೆಯವರೆಲ್ಲ ಪೂಜೆ ಮುಗಿಸ್ಕೊಂಡು ಬರ್ತಾರೆ. ಇವ್ರು ಕಲ್ಯಾಣಿ ಹತ್ತಿರ ಬಂದು ಸತ್ಯಣ್ಣ ಯಾಕೆ ಇಲ್ಲಿಗೆ ಹೋಗು ಅಂತ ಹೇಳಿದ್ರು ಅಂತ ಭೂಮಿ ಕೇಳ್ತಾಳೆ. ಆಗ ಅಜಿತ್ ಹೋಗಿ ಕೇಳ್ಕೊಂಬೋಗು ಅಂತಂದಾಗ ನಿಮ್ಮ ಹತ್ರ ಹೋಗಿ ಹೋಗಿ ಕೇಳಿದ್ನಲ್ಲ ನಾನು ಅಂತಾಳೆ ಭೂಮಿ. ಅಲ್ಲಿ ನಡೀತಾ ಇರೋ ಡೆಕೋರೇಷನ್ ನೋಡಿ ಅಲ್ಲೊಬ್ಬನ ಕರೆದ್ಬಿಟ್ಟು ಇಲ್ಲೇನಾದ್ರೂ ಫಂಕ್ಷನ್ ನಡೀತಾ ಇದೆಯಾ ಅಂತಂದಾಗ ಲಾಯರ್ ಸತ್ಯಣ್ಣ ಅವರು ಹೇಳಿದ್ದಾರೆ ಈ ತರ ಮಾಡಕ್ಕೆ ಅಂತಾನೆ. ಸಾವಿರ ಸುಳ್ಳು ಹೇಳಿ ಮದ್ವೆ ಮಾಡಿ ಅಂತ ಹೇಳಿದ್ದಾರೆ, ಆದ್ರೆ ನಮ್ ಸತ್ಯಣ್ಣ ಸಾವಿರ ಸುಳ್ಳು ಹೇಳಿ ಸುಳ್ಳಾಗಿರೋ ಮದ್ವೆನ ನಿಜ ಮಾಡಕ್ ಹೋಗ್ತಾ ಇದ್ದಾನೆ ಅಂತಾನೆ. ಆ ಕಷ್ಟಕ್ಕೆ ಪ್ರತಿಫಲ ಬೇಕಲ್ವಾ, ನೀವೊಬ್ರು ಮೂಡ್ ಆಫ್ ಆಗಿರೋದಕ್ಕೆ ಸತ್ಯಣ್ಣನೇ ಒಬ್ರೇ ಎಲ್ಲ ಮಾಡ್ತಾ ಇದ್ದಾರೆ ಅಂತಾಳೆ ಭೂಮಿ. ಈ ಕಡೆ ಆ ಮಾತು ಕೇಳಿ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ.
ಆ ಕಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾಗ ಶ್ರವಣ್ ಯಾವುದೋ ಕಾಲ್ ಮಾಡಬೇಕು ಅಂತ ನಿಂತ್ಕೊಂತಾನೆ. ಅಲ್ಲೊಂದು ಹುಡುಗಿ, ಹೂವಿನ ಹುಡುಗಿ ಬಂದ್ಬಿಟ್ಟು ತಗೊಳ್ಳಿ ಸರ್ ಹೂನ ಅಂತಂದಾಗ ಬೇಡಮ್ಮ ಅಂತ ಹೇಳಿ ನಿಮ್ಮ ಹೆಂಗಸರಿಗೆ ಹೂ ಮುಡ್ಸ್ರಿ ಸರ್, ತುಂಬ ಖುಷಿ ಪಡ್ತಾರೆ ಅಂತಾನೆ. ಆವಾಗ ಶ್ರವಣ್ ತುಂಬ ಬೇಜಾರು ಮಾಡ್ಕೊತಾನೆ. ತಗೊಳ್ಳಿ ಅಣ್ಣ ಹೂನ ತಗೊಳ್ಳಿ ಅಂತ ಅಂದ್ಬಿಟ್ಟು ಹೂ ಕೊಟ್ಬಿಟ್ಟು ದುಡ್ಡು ಕೊಡ್ತಾನೆ. ಶಾರದನ್ಗೆ ಮಲ್ಲಿಗೆ ಹೂ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳಿ ದೇವಸ್ಥಾನದೊಳಗೆ ಹೋಗ್ತಾನೆ. ಯಾರೋ ಒಬ್ರು ಬಂದು ಹೂ ಕೊಟ್ಟು ಹೂ ಮುಡ್ಸಿ ನಿಮ್ಮ ಹೆಂಡ್ತಿಗೆ ಅಂತಂತ ಅವರು ನಮ್ಗೆ ಅವರು ಆರೈಸ್ತಾ ಇದ್ದಾರೆ, ನಿನಗನ್ಸ್ತಾ ಇಲ್ವಾ ಅಂತ ದೇವ್ರನ್ನ ಕೇಳ್ತಾನೆ. ಶ್ರವಣ್ ತಂದಿರೋ ಹೂನ ದೇವರಿಗೆ ಹಾಕ್ತಾರೆ. ನಾನು ಇಷ್ಟು ವರ್ಷ ಕಾದಿದ್ಕಾದ್ರೂ ಅವರ ಸುಳಿವಿ ಕೊಡು, ಇಲ್ಲ ನಾನು ಕಾಯ್ದಿರೋದಕ್ಕೆ ಪ್ರಯೋಜನನೇ ಇಲ್ವಾ, ನೀನೇನು ಮಾತ್ರ ನೋಟಿನ ಮೇಲಿರೋ ಗಾಂಧಿ ತಾತನು ಒಂದೇ, ಇಲ್ಲಿರೋ ನೀನು ಒಂದೇ ಅಂತಾನೆ. ನನ್ನ ಹೆಂಡತಿ ಮಗಳು ಸುಳಿವು ಕೊಡು ದೇವ್ರೆ ಅಂತ ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾನೆ. ಅಂತ ಕೇಳ್ಕೊಂಡು ಆಚೆ ಹೋಗ್ತಾ ಇರುವಾಗ ಅಲ್ಲಿ ದೇವಿ ಪ್ರಸಾದ ಕೊಡ್ತಾಳೆ. ಅದು ಪೂಜಾರಿಗೆ ಕೊಡೋಕೆ ಅಂತ ಬರ್ತಾನೆ. ಅಲ್ಲಿ ಆ ಹೆಂಗ್ಸ್ ಬಂದು ಆ ಹೂನ ಇಸ್ಕೊಂಡು ಹೋಗ್ತಾಳೆ. ಅದು ಬೇರೆ ಯಾರು ಅಲ್ಲ, ಶ್ರವಣ್ ಹೆಂಡತಿ. ಎಲ್ಲಿ ಇವರು ಕಾಣ್ತಾನೆ ಇಲ್ಲ ಅಂತ ಮನೆಯವರು ಸತ್ಯನ ಕೇಳಿದಾಗ ಅವಾಗ ಅಪ್ಪು ಇವರೆಲ್ಲ ಹೇಳಿರೋದು ಸುಳ್ಳು, ಮನೆಯಲ್ಲಿ ದೇವಸ್ಥಾನಕ್ಕೆ ಹೋಗ್ತೀನಿ ಅನ್ನೋದು ಸುಳ್ಳು, ಎಲ್ಲ ಸುಳ್ಳು, ನಾಟಕ ಇವ್ರು ಆಡೋದು ಅಂತಾಳೆ. ಅಪೇಕ್ಷಾ, ಅವಳ ಬಗ್ಗೆ ನೀನೇನಾದರೂ ಬಾಯಿ ಬಂದಂಗೆ ಮಾತಾಡಿದ್ರೆ ನಾಲ್ಕು ಬಿಟ್ಬಿಡ್ತೀನಿ, ಅವಳೇನೇ ನಿನಗೆ ಮೋಸ ಮಾಡಿದಾಳೆ ಹಂಗೆ ಮಾತಾಡ್ತೀಯಲ್ಲ ಅಂತಾಳೆ. ಆಗ ಅಜ್ಜಿ ಹೆತ್ ಮಗಳಿಗಿಂತ ಕಂಡೋರ್ ಮಗಳಿಗೆ ಜಾಸ್ತಿ ಪ್ರೀತಿ ಇವಳಿಗೆ ಅಂತಾಳೆ. ಆವಾಗ ಸಂಗೀತ, ಅವಳೇನು ಕಂಡೋರ್ ಮಗಳಲ್ಲ, ನನ್ನ ಮಗನ ಹೆಂಡತಿ, ಅದರಲ್ಲೂ ಅವಳು ನನ್ನ ಮಗಳು ಥರನೇ ಅಂತಾಳೆ ಸಂಗೀತ. ಆಗ ಸತ್ಯ ಡೈವರ್ಟ್ ಮಾಡಬೇಕು ಅಂತ ಇಲ್ಲಿಗೆ ಕಲ್ಯಾಣಿ ಕಾಲು ಗಂಟೆ ಆಗುತ್ತೆ ಹೋಗೋಕೆ, ಹಿಂಗೆ ಹೋಗೋಣವಾ ಅಷ್ಟರೊಳಗೆ ಕತ್ಲಾಗುತ್ತೆ ಅಂತಂದಾಗ ಆಗ ಅಜಿತ್ ತಂದೆ, ಇವ್ ಕತ್ಲಲ್ಲೇ ಕಾಣಿಸ್ತಾರ ಬೆಳಕಲ್ಲಿ ಕಾಣಿಸ್ದಿರೋರು ಅಂತ ಕೇಳ್ತಾನೆ. ನೀವು ಲವ್ ಮ್ಯಾರೇಜ್ ಮಾಡಿದ್ದೀರಿ ನಿಮಗೆ ಗೊತ್ತಿಲ್ವಾ ಅಂತ ಸತ್ಯ ಹೇಳಿದಾಗ ಸಂಗೀತ, ನೀನು ಏನಾದರೂ ಹೇಳು, ನಮ್ಮ ಲವ್ ಮ್ಯಾರೇಜ್ ಬಗ್ಗೆ ಎತ್ಬಿಡ ನೀನು ಅಂತ ಕೋಪ ರೇಗ್ತಾ ಇರ್ತಾಳೆ. ಅಲ್ಲ, ಕಲ್ಯಾಣಿ ಹತ್ರ ಅವ್ರು ಏನಾದರೂ ಇರ್ಬೋದೇನೋ ಅಂತ ಹೇಳಿದೆ ಅಂತ ಸತ್ಯ ಹೇಳಿದಾಗ, ಓ ಹೌದೌದು ಬನ್ನಿ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಕಲ್ಯಾಣಿ ಹತ್ರ ಇರೋ ಅಜಿತ್ ಭೂಮಿ ಅಲ್ಲಿ ಬರ್ದಿರೋದನ್ನ ಓದ್ತಾಳೆ ಭೂಮಿ, I love you ಅಂತ ಇರುತ್ತೆ. ಅವಾಗ ಅಜಿತ್ ಆ ಅಂತ ಹೇಳ್ತಾನೆ. ಸಾಹೇಬ್ರೆ ನಿನ್ಗೆ ಹೇಳ್ದೆ ಅಂತ ನೀವು ಅನ್ಕೋಬೇಡ್ರಿ ಅಂತಾಳೆ. ಆಗ ಅಜಿತ್ ಒಂದ್ ಸೆಕೆಂಡು ತಲೆ ಮೇಲೆ ಬಾಂಬ್ ಇದ್ದಂಗೆ ಆಯ್ತು ನನಗೆ ಅಂತಾನೆ. ಸತ್ಯ ಈ ಗಿಫ್ಟ್ ಕೊಟ್ಟನಲ್ಲ ಅದನ್ನ ಓಪನ್ ಮಾಡೋಣ ಅಂತಂದಾಗ ಬೇಡ ಬೇಡ ಅಂತಾನೆ. ಅಲ್ಲಿಗೆ ಸತ್ಯ ಓಡ್ ಬರ್ತಾನೆ. ಏನೋ ಅಜಿತ ನೀನು ಕೊಟ್ಟಿರೋದನ್ನ ನೀರಲ್ಲಿ ಹೋಮ ಮಾಡ್ತೀಯಲ್ಲೋ ಎಲ್ಲ ಪ್ಲಾನ್ ಅಂತಾನೆ. ಇದನ್ನೆಲ್ಲ ಮನೆಯವರೆಲ್ಲ ಬಂದ್ಮೇಲೆ ಓಪನ್ ಮಾಡೋದಕ್ಕೆ ಮನೆಯವರೆಲ್ಲ ಬರ್ತಾ ಇದ್ದಾರೆ ಎಲ್ಲೋ ಅಂತಂದಾಗ 50 ಮೀಟರ್ ಇದ್ದಾರೆ ಬಂದ್ಬಿಡ್ತಾರೆ ಅಂತ. ಅವರೆಲ್ಲ ಏನಕ್ಕೋ ಬರ್ತಾರೆ ಅಂತ ಕೇಳ್ತಾನೆ ಅಜಿತ್. ಏನಕ್ಕೆ ಬರ್ತಾರೆ ಅಂದ್ರೆ ನಿನ್ನ ನೋಡಕ್ ಬರ್ತಿದಾರೆ ಕಣೋ, ಎಲ್ಲ ನೀವು ರೊಮ್ಯಾಂಟಿಕ್ ಆಗಿರೋ. ಆಗ ಸಂಗೀತ ತಂದಿರೋ ಗಿಫ್ಟನ್ನು ಕೊಡ್ತಾನೆ. ಇದನ್ನು ಸಹ ಅವ್ರು ಬಂದ್ಮೇಲೆ ಓಪನ್ ಮಾಡಬೇಕು, ಇಲ್ಲಿ ಕಟ್ಟಿರೋ ಇದಿರೋದನ್ನೆಲ್ಲ ಇದನ್ನು ಅವಾಗಲೇ ಎಳಿಬೇಕು ಅಂದಾಗ ಅಜಿತ್ ಟಾರ್ಪಲ್ ಏನೋ ಕಟ್ಟಿದ್ದಾರೆ ನಾವೇನಕ್ಕೋ ಎಳಿಬೇಕು ಅಂತ, ಬರೀ ಟಾರ್ಪಲಲ್ಲೋ ಅದರಲ್ಲಿ ವೈಡೂರ್ಯ ವಜ್ರ ವೈಡೂರ್ಯ ಎಲ್ಲ ಇದೆ ಅಂತ ಅಂದಾಗ ಅದರಲ್ಲಿ ಹೃದಯನೂ ಇದೆ ಅಂತಂದ್ರೆ ಆ ಟಾರ್ಪಲೆಲ್ಲ ಅಂತ ಭೂಮಿ ಕೇಳ್ತಾಳೆ. ನೋಡು ಈ ತುಳಸಿ ಕಟ್ಟತ್ರ ಬಾಗಿನ ಇದೆ, ಇದನ್ನ ಅವ್ರು ಬಂದಾಗೆ ಕೊಡಬೇಕು, ಇದನ್ನ ಇವೆಲ್ಲ ಅವ್ರು ಬಂದಮೇಲೆ ಓಪನ್ ಮಾಡಬೇಕು ಅಂತ ಸತ್ಯ ಹೇಳ್ತಾನೆ. ಆಗ ಅಜಿತ್ ಎಲ್ಲ ಒಂದೇ ಕಡೆ ಇಟ್ಟಿದ್ರೆ ಸರಿ ಆಗ್ತಾ ಇತ್ತು ಅಂದಾಗ, ಎಲ್ಲ ಒಂದೇ ಕಡೆ ಇಟ್ಟರೆ ಸರ್ಪ್ರೈಸ್ ಎಲ್ಲ ಯಾವಾಗ ಅನ್ಸುತ್ತೆ ಅಂತ ಹೇಳ್ತಾನೆ. ಅವಾಗ ಅಜಿತ್ ಜೋಕ್ ಮಾಡ್ತಾನೆ, ನೀರೊಳಗೆ ಏನಾದರೂ ಇಟ್ಟಿದೀಯಾ, ನೀರೊಳಗೂ ಹೋಗ್ಬೇಕಾ ಹಿಂಗೆ ಅಂತ ಹೇಳಿದಾಗ, ಹ್ಞೂ ನಾನೇ ಹೋಗ್ತೀನಿ, ನಾನೇ ಎತ್ಕೊಂಬ. ಸತ್ಯ ಎಲ್ಲ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿಬಿಟ್ಟು ನಿನ್ಗೆ ಹೇಗೆ ಅನ್ಸುತ್ತೋ ನೀನು ಹಾಗೆ ಮಾಡು, ಕ್ರಿಯೇಟಿವಿಟಿ ಆಗಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಓಡೋಗ್ತಾನೆ. ನಿತ್ಕೋ ನಿತ್ಕೋ ಅಂತ ಹೇಳಿದ್ರು ಅಲ್ಲಿ ನಿತ್ಕೊಳಲ್ಲ. ಆಗ ಭೂಮಿ ಇನ್ನೇನು ಮನೆಯವರೆಲ್ಲ ಬರ್ತಾರೆ, ನಾವು ರೆಡಿ ಆಗಬೇಕು ಬನ್ರಿ ಅಂತ ಕರೀತಾಳೆ. ಎಲ್ಲ ರೆಡಿ ಆಗ್ತಾ ಇರ್ತಾರೆ. ಇವ್ರು ಯಾವ ಕಡೆ ಬರ್ತಾರೆ ಗೊತ್ತಾಗ್ತಾ ಇಲ್ವೇ ಅಂತಂತ ಅಜಿತ್ ಹೇಳ್ತಾನೆ. ಆಗ ಅಜಿತ್ ಮನೆಯವ್ರು ಬರೋದನ್ನ ನೋಡಿ, ಏ ಬಂದ್ರು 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 ರೆಡಿ ಆಗು ಅಂತ ಹೇಳ್ಬಿಟ್ಟು ಅವನ್ನೇ ನೋಡ್ತಾ ಇರ್ತಾರೆ. ಮನೆಯವರೆಲ್ಲ ಬಂದ್ಬಿಟ್ಟು ನೋಡಿ ಶಾಕ್ ಆಗ್ತಾರೆ. ಸತ್ಯನು ನನಗೇನು ಗೊತ್ತೇ ಇಲ್ಲ ಅನ್ನೋ ಥರ ಬಂದು ನೋಡ್ತಾನೆ. ಎಲ್ಲ ಅವ್ರು ಅನ್ಕೊಂಡಾಗೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡ್ತಾರೆ. ಇವತ್ತಿನ ಈ ಸಂಚಿಕೆ ಇಲ್ಲಿ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.